Hello friends, welcome to our channel. ನೋಡಿರಿ, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾನು ಬೆಳಗ್ಗೆ ಎದ್ದು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಮತ್ತು ಟಿಫಿನ್ ಅಂದ್ರೆ ಚಪಾತಿನ ಮಾಡಿದ್ದೆ ಬಿಡ್ರಿ. ಬೆಳಗ್ಗೆ ಚಪಾತಿ ನಮ್ಮ ಮನೇಲಿ ಬಾಕ್ಸ್ ಕಟ್ಟಬೇಕಿತ್ತಲ್ಲ, ಹಾಗಾಗಿ ಚಪಾತಿ ತುಪ್ರಿಕಾಯಿ ಪಲ್ಯ ಮಾಡಿದ್ದೆ. ಈಗ ಒಂದು ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಪ್ಪ ಸ್ವೀಟ್ ಅಂದರೆ ನೋಡಿರಿ, ಸಬ್ಬಕ್ಕಿ ಸಾಬುದಾನಿ ಪಾಯಸ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಈಗ ನೋಡಿರಿ, ಇದು ಹೊಸ ಪ್ಯಾಕ್ ಇನ್ನೊಂದು ಇತ್ತಲ್ಲ, ಹಾಗಾಗಿ ಅದನ್ನು ಇಷ್ಟು ಖಾಲಿ ಮಾಡಿದ್ರಾಯಿತು. ಆಮೇಲೆ ಅದನ್ನು ನೋಡೋಣ ಅಂದ್ಕೊಂಡು ಅದನ್ನು ಒಂದು ಸೈಡ್ಗಿಟ್ಟೆ. ಈಗ ಇದು ನಮಗೆ ಬೇಕಾದಷ್ಟು ಸಿಕ್ತು ಸಬ್ಬಕ್ಕಿ, ಹಾಗಾಗಿ ಒಂದೇ ಪ್ಯಾಕೆಟ ಯೂಸ್ ಮಾಡ್ತಾಯಿದ್ದೀನಿ ನೋಡಿರಿ. ನಾನು ಆಗಲೇ ಒಂದೆರಡು ಸಲ ಮಾಡಿದ್ದೆ. ಎರಡುನೂರ ಐವತ್ತು ಗ್ರಾಮಿನ ಪ್ಯಾಕೆಟ್ಗೂ ಟ್ವೆಂಟಿ ಫೈವ್ ರುಪೀಸ್. ಸಬ್ಬಕ್ಕಿ ಪಾಯಸ ಮಸ್ತ್ ಆಗತ್ತೆ ನೋಡಿರಿ. ಆರಾಮಿಲ್ದವ್ರಿಗೆ ಜಾಸ್ತಿ ಪಾಯಸ ಕೊಡೋದೇ ಇದನ್ನು, ಇದ ಇದ್ರ ಪಾಯಸನ ಕೊಡ್ತಾರೆ. ಉಪ್ಪು ಹಾಕಿ ಮಾಡಿಸ್ಬೋದು, ಸಕ್ಕರೆಯನ್ನು ಸಹಿತ ಹಾಕಿ ಮಾಡಿಸ್ಬೋದು. ಈಗ ನೋಡಿರಿ, ಸ್ವಲ್ಪ ಭಾಳ ದಿನ ಆಗಿತ್ತಲ್ಲ, ಹಂಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳಕತ್ತೀನಿ. ಒಂದು ಎರಡು ಸಾರಿ ಇವನ್ನ ತೊಳೆದು ನಾನು ನೆನೆಯೋಕಿಟ್ಟಿದ್ದೆ ಒಂದು ತಾಸು. ನೈಟ್ ನೆನೆಸಿಟ್ಟು ಬೆಳಗ್ಗೆನೂ ಮಾಡಬಹುದು. ಒಂದೇ ತಾಸ್ನಾಗ ನೆನೆಯಂಗಿಲ್ಲ ರೀ ಅವು ಅಷ್ಟೊಂದು. ಹಾಗಾಗಿ ನಾನು ಮತ್ತು ಅನಿವಾರ್ಯವಾಗಿ ಒಂದು ತಾಸು ಒಂದೂವರೆ ತಾಸನ್ನು ನೆನೆಯಿಟ್ಟಿದ್ದೆ ಅಷ್ಟೇ. ಆಮೇಲೆ ನೋಡಿರಿ, ಈಗ ಮತ್ತೆ ಕುಕ್ಕರ್ಗೆ ಹಾಕಿ ಕುದಿಸಿದ್ದು ನೋಡಿರಿ. ಯಾಕಂದ್ರೆ ಒಲೆ ಮೇಲೆ ಕುದಿಸ್ಬೇಕಂದ್ರೆ ಭಾಳ ಟೈಮ್ ಹಿಡಿತೈತಿ ಅದು ಸಬ್ಬಕ್ಕಿ. ಹಾಗಾಗಿ ನಾನು ಗ್ಯಾಸ್ ಮೇಲೆ ಕುದ್ಸಕ್ಕೆ ಇಟ್ಟೆ ಇದನ್ನು ಕುಕ್ಕರ್ನಾಗ ಹಾಕಿ. ನಾವು ಪಾತ್ರೆಯಲ್ಲಿ ಯಾಕೆ ಕುದಿಸ್ಬೇಕಂದ್ರೆ ಕೈ ಬಿಡ್ದಂಗೆ ಕಲಸ್ಬೇಕಾಗತ್ತೆ, ಹಂಗೆ ಮಿಕ್ಸ್ ಮಾಡ್ತಾ ಇರ್ಬೇಕಾಗ್ತದೆ, ಇಲ್ಲಾಂದ್ರೆ ತಳ ಹಿಡ್ದು ಬಿಡುತ್ತದು. ಹಾಗಾಗಿ ನೋಡಿರಿ, ಈಗ ಬೆಂದೈತಿ, ತೆಗೆದೆ. ಆದರೂ ನಾನು ಇನ್ನೊಂದು ಪಾತ್ರೆ ಒಳಗೆ ಹಾಕಿ ಸ್ವಲ್ಪ ಬೇಯ್ಸಕ್ಕೆ ಇಡ್ತೇನೆ. ಅದು ಇನ್ನೊಂದು ಕುಕ್ಕರ್ ಇತ್ತು, ಅದು ಮುಸ್ ತಿಕ್ಕಾಕಿಟ್ಟಿದ್ದೆ. ಹಂಗಾಗಿ ಈ ಪಾತ್ರೆಯಾಗ ಆ ಸಬ್ಬಕ್ಕಿ ಹಾಕ್ಕೊಂಡು ನಾನು ನೆಕ್ಸ್ಟ್ ರೈಸ್ ಮಾಡಬೇಕಾಗಿತ್ತು, ಅದ್ರಾಗ ರೈಸ್ ಮಾ ಇಟ್ಟು ನೋಡಿರಿ. ಈಗ ನೋಡಿರಿ, ಇನ್ನೂ ಸ್ವಲ್ಪ ಬೇಯ್ಸಕತ್ತೇನೆ ಇದನ್ನು. ಚಂದಾಗ ಬೇಯ್ಬೇಕು ನೋಡಿರಿ. ಹಿಂಗೆ ಕೈ ಬಿಡ್ದಂಗೆ ಕಲಿಸ್ತಾ ಇರಬೇಕು ಪಾತ್ರೆಯಲ್ಲಿ ನಾವು ಮಾಡ್ಬೇಕಂದ್ರೆ. ಹಾಗಾಗಿ ನಾ ಜಾಸ್ತಿ ಕುಕ್ಕರ್ಗೆ ಹಾಕೋದು ನೋಡಿರಿ. ಈಗ ನೋಡಿರಿ, ಇದು ಬೆಂದೈತಿ ಸಬ್ಬಕ್ಕಿ, ಚೆನ್ನಾಗಿ ಬೆಂದೈತಿ. ಬೆಂದ ಮೇಲೆ ಈ ಟೈಮಲ್ಲಿ ನಾನು ಒಂದು ಗ್ಲಾಸ್ ಸಬ್ಬಕ್ಕಿ ತೊಗೊಂಡಿದ್ನಲ್ಲ, ಹಾಗಾಗಿ ಒಂದು ಗ್ಲಾಸಷ್ಟು ಸಕ್ಕರೆನೂ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಹಾಲು ನೀರು ಹಿಡಿಯುತ್ತಲ್ಲ, ಹಂಗಾಗಿ ಕರೆಕ್ಟ್ ಆಗುತ್ತೆ ಅನ್ನೋಕೆ ಒಂದು ಗ್ಲಾಸ್ ಹಾಕ್ಯಂಡು ನೋಡಿರಿ ಸಕ್ಕರೆನ. ಸಣ್ಣ ಲೋಟ ಸಬ್ಬಕ್ಕಿ ಎಷ್ಟು ತೊಗೊಂಡಿದ್ವು ಅಷ್ಟು ಸಕ್ಕರೆನ ಹಾಕ್ಕೊಂಡೆ.
ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡ್ರಿ. ನನ್ನ ಫೇವ್ರೇ ಫೇವ್ರೇಟ್ ಇದು. ಪೂರಿ ಒಳಗಂತೂ ಭಾರಿ ಮಸ್ತ್ ಆಗುತ್ತೆ, ಚಪಾತಿಕ್ಕಿಂತ ಪೂರಿ ಒಳಗೆ ಈ ಪಾಯಸ ಮಸ್ತ್ ಆಗುತ್ತೆ. ಇನ್ನೂ ಸ್ವಲ್ಪ ಉಳಿಸಿದ್ದೆ ನಾನು ಅದೇ ಲೋಟದಾಗ, ಹಂಗಾಗಿ ಅದನ್ನು ಸಹಿತ ಹಾಕ್ಕೊಂಡೆ. ಈಗ ನೋಡ್ರಿ, ಏಲಕ್ಕಿ ಪುಡಿನ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹಿತ ಇದಕ್ಕೆ ಹಾಕ್ಕೊಂಡೆ ಲಾಸ್ಟ್ ಟೈಮಲ್ಲಿ. ಈಗ ನೆಕ್ಸ್ಟ್ ಇದಕ್ಕೆ ನಾವು ಏನು ಹಾಕೋದು ಹಾಕೊಂಡ್ರಿ ಮುಂದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿರಿ, ಕೊನೆಯಲ್ಲಿ ನಾನು ಇದಕ್ಕೆ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲು ಹಾಕಿದ್ರೆ ಚಂದ ಆಗುತ್ತೆ ನೋಡಿರಿ ಪಾಯಸ, ಬೆಳ್ಳ ಬೆಳ್ಳಗೆ ಮಸ್ತ್ ಆಗುತ್ತೆ. ಈ ಸಬ್ಬಕ್ಕಿಗೆ ಹಾಲು ಹಾಕಿದ್ರೆ ಮಸ್ತ್ ಆಗೋದು ಪಾಯಸ. ಹಾಗಾಗಿ ಕೊನೆಯಲ್ಲಿ ನಾನು ಹಾಲನ್ನು ಹಾಕ್ಕೊಂಡೆ. ಸಕ್ಕರೆ ಹಾಕಿಂದ ಭಾಳ ಕುದಿಸ್ಬಾರ್ದು ನೋಡ್ರಿ, ಯಾಕಂದ್ರೆ ಗಟ್ಟಿ ಆಗ್ಬಿಡುತ್ತದು ಪಾಯಸ. ಹಾಗಾಗಿ ಬೇಗನೆ ಸಕ್ಕರೆ ಹಾಕಿದ ತಕ್ಷಣ ಒಂದು ನಿಮಿಷ ಎರಡು ನಿಮಿಷ ಬಿಟ್ಟು ತೆಗೆದು ಬಿಡ್ಬೇಕು ಅದನ್ನು. ಈಗ ನೋಡಿರಿ, ನಮ್ಮ ಪಾಯಸ ರೆಡಿ ಆಯಿತು. ಈಗ ನೋಡಿರಿ, ಪಾಯಸ ರೆಡಿ ಆಯ್ತು ನೋಡಿರಿ. ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಈಗ ಊಟಕ್ಕೆ ತಟ್ಟೆಗೆ ಹಾಕ್ತೀನಿ. ಚಪಾತಿ, ತುಪ್ರಿಕಾಯಿ ಪಲ್ಯ ಮತ್ತು ಸಬ್ಬಕ್ಕಿ ಪಾಯಸನ ಹಾಕ್ಕೊಂಡೀನಿ. ನಮ್ಮ ಮನೆಯವರು ರಾತ್ರಿ ಬರ್ತಾರೆ, ಹಂಗಾಗಿ ಮಧ್ಯಾಹ್ನ ಮಾಡಿದ್ದೆ ಇದನ್ನು ಪಾಯಸನ. ಈಗ ನೋಡಿರಿ, ಇದನ್ನು ಟೇಸ್ಟ್ ಮಾಡೋ ಹೆಂಗೆ ಬಂದೈತಿ ಅಂಥೇಳಿ. ನೋಡಿರಿ, ಪಾಯಸ ಮಾತ್ರ ಮಸ್ತಾಗಿತ್ತು, ಏಲಕ್ಕಿ ಫ್ಲೇವರು ಮಸ್ತ್ ಟೇಸ್ಟಾಗಿತ್ತು. ತುಪ್ರಿಕಾಯಿ ಪಲ್ಯನೂ ಸಹಿತ ಮಸ್ತಾಗಿತ್ತು, ಅಡುಗೆ ಚಲೋ ಆಗಿತ್ತು. ಇಲ್ಲಿಗೆ ನನ್ನ ಈ ವ್ಲಾಗ್ ಮುಗಿಸ್ತೇನೆ. Thank you, bye bye.